ಸಚಿವ ನಾಗೇಂದ್ರ ತಲೆದಂಡ ಆಗಲೇಬೇಕು ಅನ್ನುವಂಥ ರೀತಿಯಲ್ಲಿ republic kannada ಕೂಡ ವರದಿಯನ್ನು ಪದೇ ಪದೇ ಬಿತ್ತರ ಮಾಡ್ತಾ ಇತ್ತು. ಕೇವಲ ಕಾಂಗ್ರೆಸ್ ಪಾರ್ಟಿ ಮತ್ತೊಂದು ಅಂತಲ್ಲ, ಈವನ್ ಪರಾರಿ ವೀರ ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತೇಳಿ ನಿರಂತರವಾಗಿ ವರದಿ ಪ್ರಸಾರ ಮಾಡ್ತಾನೇ ಇದೆ. ಯಾಕೆಂತಂದರೆ ಅವರಿಗೆ ಸಂಸದರಲ್ಲದೇ ಇರ್ಬೋದು, ಆದರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಯಾವುದೇ ಪಕ್ಷಗಳು ಅದನ್ನು ನಿರ್ಧಾರ ಮಾಡಬಾರ್ದು, ಜನ ನಿರ್ಧಾರ ಮಾಡಬೇಕು, ನ್ಯಾಯಾಲಯ ನಿರ್ಧಾರ ಮಾಡಬೇಕು. ಇದೀಗ ನಾಗೇಂದ್ರ 7ವರೆಗೂ ಕೊನೆಗೂ ಕೂಡ ತಾನು ರಾಜೀನಾಮೆ ಕೊಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಜೊತೆಗೆ ನಾನು CM ಮತ್ತು DCMಗೆ ಮುಜುಗರ ಆಗಬಾರ್ದು ಅಂತೇಳಿ. ವೈ, ಯಾಕೆ CM ಮತ್ತು DCMಗೆ ಮುಜುಗರ ಆಗತ್ತೆ? CM ಮತ್ತು DCM ನೀವು ದುಡ್ಡು ಕದ್ರೆ ಅವ್ರಿಗೆ ಯಾಕೆ ಮುಜುಗರ ಆಗತ್ತೆ ಅಲ್ವಾ? ಅಂದರೆ ಈ ದುಡ್ಡು ರಾಜಕೀಯ ಎಲೆಕ್ಷನ್ಗೆ ಬಳಸಲಾಗಿದೆ, ಅದು CM DCMಗೆ ಗೊತ್ತಿದೆ. CBI ತನಿಖೆ ಆದರೆ ನಿಮ್ಮೆಲ್ಲರ ಮಾಹಿತಿ ಹೊರಬರುತ್ತೆ, ಅಷ್ಟೇ ಮುಜುಗರ, that's it. Okay, ವಾಲ್ಮೀಕಿ ನಿಗಮದ ಅಧ್ಯಕ್ಷ ಇಂಪಾರ್ಟೆಂಟ್ ನ್ಯೂಸ್ಗಳನ್ನು ಇದ್ದೇನೆ, ಸ್ವಇಚ್ಛೆಯಿಂದ ನಾನು ರಾಜೀನಾಮೆ ನೀಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಸಚಿವ b nagendra ಹೇಳಿಕೆ. ಸಂಜೆ 7:30ಕ್ಕೆ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ನೀಡ್ತೇನೆ, ಯಾರಿಗೂ ಮುಜುಗರ ಆಗಬಾರದು ಎಂದು ರಾಜೀನಾಮೆ ಕೊಡ್ತಾ ಇದ್ದೇನೆ ಅಂತ ಹೇಳಿ. ನನ್ನ ರಾಜೀನಾಮೆ ಬಗ್ಗೆ ಯಾರು ಒತ್ತಡ ಹಾಕಿಲ್ಲ. ನೋಡಿ, ನಿರಂತರವಾಗಿ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಚಂದ್ರಶೇಖರ್ ಮೃತ ನೌಕರ, ಚಂದ್ರಶೇಖರ್ ಅನ್ನುವಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿಗಾಗಿ, ಪ್ರಾಮಾಣಿಕ ನೌಕರನಿಗಾಗಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಮ್ಮ ಹೋರಾಟವಾಗಿತ್ತು. ಇಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮುಜುಗರ ಯಾಕೆ? ಈಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮುಜುಗರ ಆಗತ್ತೆ ಅಂತಂದ್ರೆ ಈ ವಿಚಾರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರಿಗೆ ಗೊತ್ತಿದೆ ಅಷ್ಟೇ.
7:30ಕ್ಕೆ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಲಿದ್ದಾರೆ. ಬನ್ನಿ, ಅದರ ಬಗ್ಗೆ ಏನು ಮಾತಾಡಿದರೆ ಕೇಳಿಸ್ಕೊಳ್ಳಿ.
ಪತ್ರವನ್ನು ಕೊಟ್ಟು ನನ್ನ ಆತ್ಮಸಾಕ್ಷಿಯಾಗಿ, ಅಂದರೆ ಇವತ್ತು ರಾಜ್ಯದ ಜನತೆ ಕೂಡ ದಿಕ್ಕು ತಪ್ಪಬಾರ್ದು ಅನ್ನುವಂಥ ನಿಟ್ಟಿನಿಂದ ಇವತ್ತು ಯಾರು ಕೂಡ ಒತ್ತಡ ಇಲ್ಲದೇ ನನ್ನ ಸ್ವ ಇಚ್ಛೆಯಿಂದ ನಾನು ಈಗಾಗಲೇ ಕೂಡ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ಸಮಯವನ್ನು ನಿಗದಿ ಮಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ. 7:30ಗೆ ಬರ್ಲಿಕ್ಕೆ ಹೇಳಿದ್ದಾರೆ ಅವರು. ನಾನು ಅವ್ರಿಗಿನ್ನ ಕೂಡ ರಾಜೀನಾಮೆ ಮಾಡ್ತೀನಿ ಅಂತೇಳಿ ಹೇಳಿಲ್ಲ. ನಾನು 7:30ಗೆ ಇವತ್ತು ಹೋಗಿ ನನ್ನ ಮಂತ್ರಿ ಸ್ಥಾನಕ್ಕೆ ನಾನು ರಾಜೀನಾಮೆ ಮಾಡಿ ಬರ್ತೀನಿ ಅಂತೇಳಿ ತಮ್ಮ ಮೂಲಕ ರಾಜ್ಯದ ಜನತೆಗೆ ತಿಳಿಸುವಂಥದ್ದಾಗಿರ್ಬೋದು ಮತ್ತು ನನ್ನ ಕ್ಷೇತ್ರದ ಜನತೆಗೆ ತಿಳಿಸುವಂಥದ್ದಾಗಿರ್ಬೋದು, ನನ್ನ ಹಿತೈಷಿಗಳಿಗೆ ತಿಳಿಸುವಂಥದ್ದಾಗಿರ್ಬೋದು. ಈ ರಾಜೀನಾಮೆ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ 7:30ಗೆ ನಾನು ಕೊಟ್ಟು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಯಾದಂಥ DK Shivakumar ಸಾಹೇಬರಿಗೂ ಮತ್ತು ನಮ್ಮ ವರಿಷ್ಠರು ಕೂಡ ಎಲ್ಲರೂ ಕೂಡ ನಾನು ಹೇಳಿ ಅವ್ರಿಗೆ ರಾಜೀನಾಮೆ ಪತ್ರವನ್ನು ಕೊಟ್ಟು ಬರ್ತೀನಿ. ನನ್ನ ಆತ್ಮಸಾಕ್ಷಿಯಾಗಿ, ಅಂದರೆ ಇವತ್ತು.
ಓಕೆ, ಬಸವರಾಜ ನಮ್ಮ ಜೊತೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಎಸ್ ಬಸವರಾಜ, ಏನನ್ಸುತ್ತೆ ನಿಮಗೆ ಈಗ ರಾಜೀನಾಮೆ ನೀಡ್ತಾ ಇದ್ದೀನಿ 7:30ಗೆ ಅನ್ನುವಂಥ ಹೇಳಿಕೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮುಜುಗರ ಆಗಬಾರ್ದು, ಏನಾದ್ರೂ ಅರ್ಥ ಮುಜುಗರ ಆಗಬಾರ್ದು ಅಂದರೆ?
ಇಲ್ಲಿ ಮುಜುಗರದ ಪ್ರಶ್ನೆ ಇಲ್ಲ ಜಯಪ್ರಕಾಶ್. ಯಾಕಂದ್ರೆ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದಷ್ಟು ಗುರುತರವಾದಂಥ ಆರೋಪಗಳು ಬರ್ತಾ ಇರೋದ್ರಿಂದ ಮತ್ತು ಅವರಿಗೆ ಗೊತ್ತಾಗಿಲ್ಲ ಅನ್ನೋದಾದ್ರೆ ಅವರು ಇಲಾಖೆ ಮೇಲೆ ಹಿಡಿತಾ ಇಲ್ಲ ಅನ್ನುವಂಥದ್ದು ಮತ್ತು ಇವರು ಸಚಿವರಾಗಕ್ಕೂ ಕೂಡ ನಾಲಾಯಕ್ ಅನ್ನುವಂಥದ್ದು ಬಹಳ ಪ್ರಶ್ನೆಗಳು ಎದ್ದೇಳುತ್ತೆ. ಆದ್ರೂ ಕೂಡ ಒಂದು ನಿಗಮದಲ್ಲಿ ಹಗರಣ ಆಗಿದೆ, ಅವರ ವ್ಯಾಪ್ತಿಯಲ್ಲಿ ಹಗರಣ ಆಗಿದೆ, ಅಧಿಕಾರಿಗಳು ಮಾಡಿದ್ರು ಅಥವಾ ಇವ್ರು ಗೊತ್ತಿದ್ದೇ ಮಾಡಿದ್ರು ಅದೆಲ್ಲ ಒಂದ್ ಲೆಕ್ಕ ಅಲ್ಲ. ಇವರ ಉಪಸ್ಥಿತಿಯಲ್ಲಿ ಇರ್ತಕ್ಕಂಥ ಇಲಾಖೆ ಇವರ ಅಡಿಯಲ್ಲಿ ಇರಬೇಕು. ಏನೇ ಆದ್ರೂ ಕೂಡ ಅದು ಸಚಿವರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಈಗ 87 ಕೋಟಿ ರೂಪಾಯಿ ಅಷ್ಟು ಏನು ಹಗರಣ ಆಗಿದೆ, ಆ ಹಗರಣಕ್ಕೆ ಜವಾಬ್ದಾರಿಯನ್ನ ತೆಗೆದುಕೊಂಡು ಮತ್ತು ಬಹಳ ಪ್ರಮುಖವಾಗಿ CBI entry ಆಗಿರೋದ್ರಿಂದ ಈ ಸಚಿವ ನಾಗೇಂದ್ರ ಅವರ ತಲೆದಂಡ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲದೆ ಹೋದ್ರೆ SIT ಅಲ್ಲೇ ಇದನ್ನ ಮುಚ್ಚಿ ಹಾಕುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದ್ವು. ಅದನ್ನೆಲ್ಲವನ್ನು ಅರ್ಥಕೊಂಡು ಈಗ CBI entry ಆದ್ರೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸಚಿವರಾಗಿದ್ದುಕೊಂಡು ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತೆ ಮತ್ತು ತನಿಖೆಗೆ ಹೋಗಬೇಕಾಗುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನು ಇಟ್ಕೊಂಡು ಈಗ ರಾಜೀನಾಮೆ ಕೊಡ್ತಾ ಇದ್ದಾರೆ ಮತ್ತು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡೋದಾಗಿದ್ರೆ ನಿನ್ನೆ CM ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ, ಮತ್ತೆ ಸಂಜೆ ಇವತ್ತು ಹೋಗಿ ಚರ್ಚೆ ಮಾಡೋದಕ್ಕೆ ಎಲ್ಲವನ್ನೂ ಮಾಡಿದಾದ ಬಳಿಕ ಮತ್ತು ಎಲ್ಲವೂ ಕೂಡ ವಾರ್ನಿಂಗ್ ಆದ ಬಳಿಕ ಈಗ ರಾಜೀನಾಮೆ ಕೊಡ್ತಾ ಇದ್ದಾರೆ. ಕೊಡಬೇಕಾದಾಗ ಒಂದು ನೆಪ ಬೇಕಿತ್ತು, ಮುಜುಗರ ಆಗಬಾರ್ದು ಸರ್ಕಾರಕ್ಕೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಒಂದಷ್ಟು ನೆಪವನ್ನ ಸಚಿವ ನಾಗೇಂದ್ರ ಹೇಳಿದ್ದು ಬಿಟ್ರೆ ಇದರಲ್ಲಿ ಅವರ ಪಾತ್ರ ಇಲ್ಲ ಅನ್ನೋದಾದ್ರೆ ಅವರು ರಾಜೀನಾಮೆಯನ್ನ ಈಗ ಕೊಡ್ತಿರ್ಲಿಲ್ಲ. ಅವರ ಪಾತ್ರ ಬಹಳ ಪ್ರಮುಖವಾಗಿದೆ ಅನ್ನುವಂಥದ್ದು ಬಲವಾಗ್ತಾ ಇದೆ ಅನ್ನುವಂಥ ಕಾರಣಕ್ಕಾಗಿ ಈಗ ರಾಜೀನಾಮೆ ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಉದ್ಭವ ಆಗಿರ್ತಕ್ಕಂಥದ್ದು. ಜಯಪ್ರಕಾಶ್.
ಯಾ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.
ಓಕೆ, ವಾಲ್ಮೀಕಿ ಸುದ್ದಿಯ ಬಗ್ಗೆ ನಿರಂತರವಾಗಿ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. 10 ಇನ್ವೆಸ್ಟಿಗೇಟಿವ್ ಸುದ್ದಿ, 10 ಬಿಗ್ ಇಂಪ್ಯಾಕ್ಟ್. ವಾಲ್ಮೀಕಿ ನಿಗಮದ ಹಗರಣ ಬಯಲಿಗೆಳೆದ republic Kannada ನಿರಂತರವಾಗಿ, ಭ್ರಷ್ಟರ ಮುಖವಾಡ ಬಯಲಿಗೆಳೆದ republic Kannada. ಯಾವೆಲ್ಲ ರೀತಿಯಲ್ಲಿ ಯಾವೆಲ್ಲ ಆ್ಯಂಗಲಲ್ಲಿ ನಾವು ಸುದ್ದಿಯನ್ನು ಮಾಡಿದ್ವಿ. ಭ್ರಷ್ಟರ ಮುಖವಾಡ ಬಯಲಿಗೆಳೆದ republic Kannada. Valmiki Nigama, UBI bank ಅಧಿಕಾರಿಗಳ ಎಕ್ಸ್ಪೋಸ್ ಮಾಡಿದ್ದು ಮೊದಲು ನಾವು. ಸೃಷ್ಟಿಯಾದ ನಕಲಿ ಖಾತೆಗಳ ಪಿನ್ ಟು ಪಿನ್ ಡೀಟೇಲ್ಸ್ ಕೊಟ್ಟಿದ್ದು ನಾವು. ಕೋಟಿ ಕೋಟಿ ಹಣ ಲೂಟಿಯಾದ ಮೆಗಾ ಸ್ಟೋರಿ ಕೊಟ್ಟಿದ್ದು ನಾವು. ವಾಲ್ಮೀಕಿ ನಿಗಮದ ದುಡ್ಡು ರಿಯಲ್ ಎಸ್ಟೇಟ್ ದಂಧೆಗೆ ಬಳಕೆ ಆಯಿತು ಅಂತೇಳಿ ಹೇಳಿದ್ದು ನಾವು. ನಕಲಿ ಕಂಪನಿಗಳ ಬಂಡವಾಳ ಬಯಲು, ಭ್ರಷ್ಟ ರಾಜಕಾರಣಿಗಳ ಮುಖವಾಡ ಬಯಲು ಮಾಡಿದ republic Kannada. ನಿರಂತರ ವರದಿಯ ಪರಿಣಾಮ ನಾಗೇಂದ್ರ ತನಕ ಬಂದು ಅದು ತಲೆದಂಡ ಆಗಿದೆ.
ಚಂದ್ರಶೇಖರನ್, ಅಧೀಕ್ಷಕರು, KMV STDC. Vasanthnagar Union Bank of India ಶಾಖೆಯಲ್ಲಿದ್ದ ನಿಗಮದ ಉಳಿತಾಯ ಖಾತೆಯ ಉಪಖಾತೆ ಸ್ವೀಪ್ ಇನ್ ಸ್ವೀಪ್ ಔಟ್ ಅನ್ನು ಎಂಜಿ ರಸ್ತೆ ಶಾಖೆಗೆ ಸಚಿವರು ಮೌಖಿಕ ಸೂಚನೆ ಮೇರೆಗೆ ವರ್ಗಾಯಿಸುವಂತೆ ಪತ್ರ ಬರೆಯಲಾಗಿತ್ತು. ಮಾರ್ಚ್ 4ರಂದು 25 ಕೋಟಿ ರೂಪಾಯಿ, ಮಾರ್ಚ್ 6ರಂದು 25 ಕೋಟಿ ರೂಪಾಯಿ, ಮಾರ್ಚ್ 21ರಂದು 44 ಕೋಟಿ ರೂಪಾಯಿ ಹಾಕಲಾಗಿತ್ತು. ಜೊತೆಗೆ ರಾಜ್ಯ ಹುಜೂರು ಖಾತೆಯಿಂದ 43.33 ಕೋಟಿ ರೂಪಾಯಿ ಮತ್ತು ಮೇ 21ರಂದು 50 ಕೋಟಿ ರೂಪಾಯಿ ಸೇರಿ ಒಟ್ಟು 187.33 ಕೋಟಿ ರುಗಳನ್ನು ನಿಗಮ ಹೊಂದಿರುವ ಬ್ಯಾಂಕ್ ಖಾತೆಗಳಿಂದ ಮತ್ತು ರಾಜ್ಯ ಹುಜೂರು ಖಾತೆಯಿಂದ ವರ್ಗಾಯಿಸಲಾಗಿತ್ತು. ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಜೆಜೆ ಪದ್ಮನಾಭ್ ಅನುದಾನವನ್ನು ವರ್ಗಾಯಿಸಿದ್ರು. ಬ್ಯಾಂಕ್ ಖಾತೆಗೆ ಹೋಗಿ ಖಾತೆ ಪರಿಶೀಲಿಸಿದಾಗ ಅನುದಾನ ಡ್ರಾ ಮಾಡಿರುವುದು ಬೆಳಕಿಗೆ ಬಂತು. ನಿಗಮದ 80ರಿಂದ 85 ಕೋಟಿ ರುಗಳನ್ನು ಅನ್ಯಾಯ ಮತ್ತು ನಿಯಮಬಾಹಿರವಾಗಿ ಲೂಟಿ ಮಾಡಲಾಗಿದೆ. ಇದರಲ್ಲಿ ನನ್ನ ಪಾತ್ರವಿಲ್ಲ. ನನ್ನ ಈ ಸ್ಥಿತಿಗೆ ವ್ಯವಸ್ಥಾಪಕ ನಿರ್ದೇಶಕ ಜೆಜೆ ಪದ್ಮನಾಭ್, ಲೆಕ್ಕಾಧಿಕಾರಿ ಪರಶುರಾಮ್, ಡಿ ದುರ್ಗಣ್ಣನವರ್, ಯೂನಿಯನ್ ಬ್ಯಾಂಕ್ ಮುಖ್ಯ ನಿರ್ದೇಶಕಿ ಶುಚಿಸ್ಮಿತಾ ಕಾರಣ. ಚಂದ್ರಶೇಖರನ್, ಅಧೀಕ್ಷಕರು, ಕೆಎಂವಿ.